ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಅಶೋಕ್ ಕುಮಾರ್ ಜೈನ್ ಹಾಗೂ ಬಸವರಾಜ ಕಳಸ ಅವರು ಅಸಂವಿಧಾನಿಕ ಪದ ಬಳಸಿದ್ದು ತಪ್ಪು. ಆದರೆ ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಟೇಲರು ಹೋರಾಟಗಾರರ ಮೇಲೆ ತುಚ್ಛವಾಗಿ ಮಾತನಾಡಿದ್ದು ಶೋಭೆ ತರುವಂತದ್ದಲ್ಲ. ಇಬ್ಬರ ತಪ್ಪು ಇದ್ದು ಶಾಸಕರು ಆಗಿದ್ದನ್ನು ಮರೆತು ಏಮ್ಸ್ ಹೋರಾಟಕ್ಕೆ ಮುಂದಾಳತ್ವ ವಹಿಸಿಕೊಳ್ಳಲಿ ಎಂದು ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಕ್ಷೇಮ ಅಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ರಾಜೇಶ್ ಕುಮಾರ್ ಒತ್ತಾಯಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಹಿಂದುಳಿದ ರಾಯಚೂರು ಜಿಲ್ಲೆಗೆ ಏಮ್ಸ್ ಬೇಕು ಅಂತ ಪುನಃ ಎಲ್ಲರೂ ಒಗ್ಗೂಡಿ ಹೋರಾಟ ಆರಂಭಿಸಿ 3 ವರ್ಷವಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಏಮ್ಸ್ ಅತ್ಯವಶ್ಯಕ. ಐಐಟಿ ಹೋರಾಟದಲ್ಲಿ ಅನೇಕರು ಸುದೀರ್ಘ ಹೋರಾಟ ಮಾಡಿದ್ದು, ನಾನು 15 ದಿನ ಉಪವಾಸ ಸತ್ಯಾಗ್ರಹ ಮಾಡಿದ್ದೆ. ಐಐಟಿ ಕೊಡುತ್ತೇವೆ ಎಂದು ಐಐಐಟಿ ಬೇಡ ಅಂದ್ರೂನು ಕೊಟ್ಟು ಕೈ ತೊಳೆದುಕೊಂಡರು. ಐಐಟಿ ಹೋರಾಟದಲ್ಲಿ ತನು ಮನಧನದಿಂದ ಪಾಲ್ಗೊಂಡಂತೆ ಶಿವರಾಜ್ ಪಟೇಲರು ಅಶೋಕ್ ಜೈನ್ ಅವರು ಬೈದ ದಾಟಿಯಲ್ಲಿಯೇ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬಟ್ಟೆ ಬಿಚ್ಚಿ ಮೆರವಣಿಗೆ ಮಾಡುತ್ತೇನೆ ಎಂದು ಹೇಳಿರುವುದು ಅಕ್ಷಮ್ಯ ಅಪರಾಧವಾಗಿದೆ. ಶಾಸಕ ತಮ್ಮ ಸ್ಥಾನಕ್ಕೆ ಗೌರವ ನೀಡಿ ಹೋರಾಟಗಾರರು ತಪ್ಪು ಮಾಡಿದ್ದಲ್ಲಿ ಕ್ಷಮೆ ಕೇಳಿ ಅಂತ ಒತ್ತಾಯ ಮಾಡಬಹುದಿತ್ತು. ಕೂಡಲೇ ಹೋರಾಟಗಾರರ ಮೇಲೆ ದಾಖಲಿಸಿದ ಪ್ರಕರಣ ರದ್ದು ಮಾಡಬೇಕು. ಏಮ್ಸ್ ಟೆಂಟ್ ಕಿತ್ತು ಹಾಕುತ್ತೇನೆ ಎಂದು ದರ್ಪದಿಂದ ಮಾತನಾಡಿದ್ದು ಸರಿಯಲ್ಲ. ಸ್ವತಂತ್ರ ಹೋರಾಟದಲ್ಲಿಯೂ ಸುದೀರ್ಘ ಹೋರಾಟ ನಡೆದಿತ್ತು. ಸರ್ಕಾರಿ ಜಾಗದಲ್ಲಿಯೇ ಹೋರಾಟ ನಡೆಯುತ್ತಿದ್ದು ಅಡ್ಡಿಪಡಿಸಬಾರದು. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋರಾಟ ಮುಂದುವರಿಸಬೇಕು ಎಂದು ಮನವಿ ಮಾಡಿದರು. ಏಮ್ಸ್ಗಾಗಿ ಶಾಸಕರು ರಾಜೀನಾಮೆ ಕೊಟ್ಟು ಸಾಧಿಸುವುದೇನಿಲ್ಲ. ಹೋರಾಟ ಸಮಿತಿಯಿಂದ ಎಲ್ಲರ ಮನ ಒಲಿಸಲಾಗುವುದು. ಡಾಕ್ಟರ್ ಶಿವರಾಜ್ ಪಟೇಲರು ಮುಂದೆ ಬರಬೇಕು ಎಂದು ಹೇಳಿದರು.
ಆ ಐಐಟಿ ಹೋರಾಟದಲ್ಲಿ ನಂದು ಒಂದು ಸಣ್ಣ ಸೇವೆ ಇದೆ. 15 ದಿನ ಉಪವಾಸ ಸತ್ಯಾಗ್ರಹ ಕುಂತಂಥ ಸಂದರ್ಭದಲ್ಲಿ ನನ್ನ ಜೊತೆಯಲ್ಲಿ ಅಂಬಣ್ಣ ಅರೋಳಿಕರ್ ಅವರು, ಅಂಬರೀಷ್ ಅವರು ಮತ್ತು ರಾಜೇಶ್ ಅನ್ನೋ ಒಬ್ಬ ವ್ಯಕ್ತಿ, ಬಿಸ್ನೆಸ್ ಮ್ಯಾನ್ ಅವರು, ಹಾಗೂ ಇನ್ನೂ ಹಲವಾರು ಜನ ಉಪವಾಸ ಸತ್ಯಾಗ್ರಹ ನನ್ನ ಪಕ್ಕದಲ್ಲಿ ಕೂತ್ಕೊಂಡಿದ್ದರು. ಎಲ್ಲರೂ ಅಡ್ಮಿಟ್ ಆದಂಥ ಸಂದರ್ಭದಲ್ಲಿ ನಂದು ಒಂದು ದಿನ ಬಂದು ಊಟ ಸೇರದೆ ಇದ್ದು BP down ಆಗಿ ನಾಲಿಗೆ ಮೇಲೆ ಬ್ಲೀಡಿಂಗ್ ಆಗಿ DC ಅವರು ಶಶಿಕಾಂತ್ ಸೆಂಥಿಲ್ ಸರ್ಗೆ ಡಾಕ್ಟರ್ ರಿಪೋರ್ಟ್ ಕೊಟ್ಟಾಗ ಅವ್ರು ಬಂದು ನೀನು ಅಡ್ಮಿಟ್ ಆಗುವಂಥ ಸಂದರ್ಭ ಬಂದಿತ್ತು. ಅಂಥ ಸಂದರ್ಭದಲ್ಲಿ ನಾವು ಅಡ್ಮಿಟ್ ಆದರೆ ನಮಗೆ ಏನಾದರೂ ಆದರೆ ನಮ್ಮ ಭಾಗಕ್ಕೆ ನ್ಯಾಯ ಸಿಗಬೇಕಲ್ಲ ಅನ್ನೋದು ನಮ್ಮ ಹಿತದೃಷ್ಟಿ ಇತ್ತು. ಅಂದರೆ ನಮ್ಮ ಪ್ರಾಣ ಅಂಗವನ್ನು ತೊರೆದು ಹೋರಾಟ ಮಾಡಿದಂಥ ಒಂದು ನಿದರ್ಶನಗಳಿದೆ. ಆಗ ಶಶಿಕಾಂತ್ ಸಿಂಧಿಲ್ ಅವ್ರಿಗೆ ನಾವು ಹೇಳಿದ್ವಿ, ಇಲ್ಲ ಸರ್, ನಾವು ಅಡ್ಮಿಟ್ ಆಗಬೇಕಾದ್ರೆ ನಾವು ಒಂದು ದೂರು ಅಂತ ಕೊಡ್ತೀವಿ ಅಂತ ಹೇಳಿದ್ವಿ.
ಸರಿ, ದೂರ ಅಂತ ತಗೊಳ್ಳೋಕ್ಕೆ ಬರೋದಿಲ್ಲ, ಅರ್ಜಿ ಅಂತ ಕೊಡಿ ನಾವು ತಗೊಳ್ತೀವಿ ಅಂತ ಆಗಿನ ದಿನಮಾನಗಳಲ್ಲಿ ಅವತ್ತು ರಾತ್ರಿ ಮಧ್ಯರಾತ್ರಿ 1 ಗಂಟೆಯಲ್ಲಿ ಇದು ಚರ್ಚೆ ನಡೆದಿರೋದು. ಅದು ಮಧ್ಯರಾತ್ರಿ 1 ಗಂಟೆಯಲ್ಲಿ ನಡೆದಿರೋ ಚರ್ಚೆ. ಇಲ್ಲ, ಅದು ತಗೊಳ್ಳೋಕ್ಕೆ ಬರೋದಿಲ್ಲ, ಹಂಗೆ ಹಿಂಗೆ ಅಂದರು. ಸುಮಾರು SPಗೆ ಮಾತಾಡಿದರು, IGPಗೆ ಮಾತಾಡಿದರು, ತಗೊಳ್ತೀವಿ ದೂರು ಅಂತ. ಅವ್ರದ್ದು ಪ್ರಾಣ ರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಇದೆ, ಅದನ್ನು ದೂರನ್ನ ಸ್ವೀಕರಿಸ್ರಿ ಅಂತಂತೇಳಿ. ಮೊದಲನೇದು ಸಿದ್ದರಾಮಯ್ಯ ಅವರು ಸಹ ತಗೊಂಡಿದ್ವಿ, ಪ್ರಹ್ಲಾದ್ ಜೋಶಿ ಅವರು ಸೆಕೆಂಡ್ ತಗೊಂಡಿದ್ವಿ, ಜಗದೀಶ್ ಶೆಟ್ಟರ್ ಅವ್ರದ್ದು ತಗೊಂಡಿದ್ದೀವಿ. ಇನ್ನೂ ಅನೇಕ ಪ್ರಮುಖರನ್ನ ಮೇಲೆ ನಾವು ದೂರನ್ನು ಕೊಟ್ಟು ಆಸ್ಪತ್ರೆಗೆ ದಾಖಲಾದ್ವಿ. ಆಸ್ಪತ್ರೆ ದಾಖಲಾದ ಮೇಲೆ ಸಿದ್ದರಾಮಯ್ಯ ಸರ್ ಅವರು ತಮ್ಮ ವಿಧಾನಸೌಧದಲ್ಲಿ ನಾವು ಮೀಟಿಂಗ್ ಮಾಡೋಣ, ನಮ್ಮ ಜೊತೆಲಿ ನೀವು ಡಿಸ್ಕಸ್ ಮಾಡಬೇಕು ಅಂತಂತೇಳಿ ವಿಕಾಸ ಭವನದಲ್ಲಿ ಕರೆದುಕೊಂಡು ನಮ್ಮನ್ನು ಎಲ್ಲ ಹೋರಾಟಗಾರನ ವಿಶ್ವಾಸಕ್ಕೆ ತಗೊಂಡು ನಾವು ರಾಯಚೂರಿನಿಂದ ಸುಮಾರು ಒಂದು 150 ಜನ ಬೆಂಗಳೂರಿಗೆ ತೆರಳಿದ್ವಿ. ಬೆಂಗಳೂರಿಗೆ ತೆರಳಿದ ನಂತರ ಅವರು ಒಬ್ಬ CM ಆಗಿ ನಮಗೆ 1.5 ತಾಸು ನಮ್ಮ ಹತ್ರ ಕೂತು ಮಾತಾಡಿದ್ದಾರೆ ಶಾಂತಿಯುತದಿಂದ. ಸರ್, ನಮಗೆ IIT ನಮ್ಮ ಭಾಗಕ್ಕೆ ನಂಜುಂಡಪ್ಪನ ವರದಿ ಇದೆ. ಜಗದೀಶ್ ಶೆಟ್ಟರ್ ಅವರು ಗುಲ್ಬರ್ಗದಲ್ಲಿ ಬಂದಾಗ ನಾವು ರಾಯಚೂರಿಗೆ ಕೊಡ್ತೀವಿ ಅಂತ ಅವರು ವಾಗ್ದಾನ ಕೂಡ ಕೊಟ್ಟಿದ್ದರು. ಆ ವಾಗ್ದಾನ ಎಲ್ಲಿ ಹೋಯ್ತು ಸರ್ ಅಂತ ನಾವು ಪ್ರಶ್ನೆ ಮಾಡಿದ್ವಿ. ಇಲ್ಲ ರಾಜೇಶ್ ಅವರೇ, ನಮ್ಮದು ಏನೋ ಒಂದು ಆಗಿದೆ, ಅವರು 2 ಹೆಸರನ್ನು ಕಳಿಸಿದಾಗ ನಾನು 3ನೇ ಹೆಸರು ಕೊಟ್ಟಿದ್ದೆ, ಅದು ಏನೋ ಆಗ್ಬಿಟ್ಟಿದೆ, ಈಗ ನಾನು ನಿಮ್ಮ ಜೊತೆಲಿ ಇದ್ದೀನಿ ಅಂತ ಹೇಳಿದರು. ನಮ್ಮ ಹೋರಾಟದ ಜೊತೆಯಲ್ಲಿ ನಾವಿದ್ದೀವಿ ಅಂತ ಹೇಳಿದರು. ಬಟ್ ಈಗ ಆಗಿದ್ದು ಆಗೋಗಿದೆ, ನಮಗೆ ಮುಂದೆ ಏಮ್ಸ್ ಆದರೂ ಕೊಡಿ ಅಂತ ನಾನು, ಅಂಬಣ್ಣ ಅವರು, ಅಂಬರೀಷ್ ಅವರು, ಬಸವರಾಜ್ ಕಳಸ್ ಅವರು ಎಲ್ಲರೂ ಕೇಳಿದ್ವಿ. ಆಗ ಅವರು ಹೇಳಿದರು, ಏಮ್ಸ್ ನಿಮ್ಗೆ ಖಂಡಿತ ಕೊಡ್ತೀನಿ ಅಂತ ಆಗಿನ ದಿನಗಳಲ್ಲೇ ಹೇಳಿದರು. IIIT ಬೇಕಾದರೆ ನೀವು ಒಂದು ತಾಸು ಕುಂದ್ರಿ, ನಾವು ಟೈಪ್ ಮಾಡಿಸಿ ನಿಮ್ಮ ಕೈಯಲ್ಲಿ ಕೊಡ್ತೀವಿ ಅಂತ ಹೇಳಿದರು. ಇವರು ಶಿವನಗೌಡ ನಾಯಕರು ಕೆಲವು ದಿನ ಆದಮೇಲೆ ತಗೊಂಡು ಬಂದರು ಅದನ್ನು. ನಾವು ಹೇಳೋದು ಇಷ್ಟೇ, IITನ ಕೊಡ್ತೀನಿ ಅಂದಾಗ ನಮ್ಗೆ IIIT ಬೇಕಂದಾಗ ಇವ್ರು IITನ ಕೊಡ್ತೀನಿ ಅಂದಾಗ ನಾವು ಅಲ್ಲೇ ತಿರಸ್ಕರಿಸಿ ಬಂದಿದ್ವಿ. ತ್ರಿವಿಕ್ರಮ್ ಜೋಶಿ ಅವರು ಹೋಗಿ ಇಲ್ಲಿ ಒಣ ರಾಜಕೀಯ ಮಾಡಿ ಅದನ್ನು ತಗೊಂಡು ಬಂದು ನಾವು ಏನೋ ತಂದಿದ್ದೀವಿ ಅನ್ನಂಗೆ ಬಿಂಬಿಸ್ಕೊಂಡ್ರು. ಅದು ಬಿಂಬಿಸ್ಕೊಳ್ಳಿ, ನಮ್ಮ ಭಾಗಕ್ಕೆ ಅದು ಬೇಕು, ಅದನ್ನು ಬೇಕು, ಇದನ್ನು ಬೇಕು ಅನ್ನೋ ಒಂದು ಗೌರವ ನಮಗೆ ಎಲ್ಲರ ಮೇಲೆ ಇದೆ.
ಈಗ ಮೊನ್ನೆ ತಾನೇ ಹೈದರಾಬಾದ್ ಕರ್ನಾಟಕ ಇದ್ದದನ್ನ ಕಲ್ಯಾಣ ಕರ್ನಾಟಕ ಅಂತ ಹೆಸರು ಕೊಟ್ಟಿದ್ದು ಯಾರು? ಇದೇ ಬಿಜೆಪಿ ಸರ್ಕಾರ ಕೊಟ್ಟಿದ್ದು. ಕಲ್ಯಾಣ ಕರ್ನಾಟಕ ಅಂದ ಮೇಲೆ ನಮ್ಮಲ್ಲಿ ಕಲ್ಯಾಣದ ಕೆಲಸಗಳಾಗಬೇಕು, ಪ್ರಗತಿ ಕೆಲಸಗಳನ್ನಾಗಬೇಕು. ಎಲ್ಲಿ ಆಗ್ತಾ ಇದೆ? ಮತ್ತೆ ಆ ಹೆಸರು ನಮಗೆ ಯಾಕೆ ಬೇಕು? ಆ ಹೆಸರನ್ನು ತೆಗೆದಾಕಿ ಮತ್ತೆ ಪುನಃ ಹೈದರಾಬಾದ್ ಕರ್ನಾಟಕ ಅಂತ ಹೆಸರಿಡಿ. ಹೆಸರಿಗೆ ಮಾತ್ರ ಅಭಿವೃದ್ಧಿ, ದೊಡ್ಡ ದೊಡ್ಡದು ಏನಾದರೂ IIIT AIIMS ನಮ್ಮ ಭಾಗಕ್ಕೆ ಬೇಕಾದ್ರೆ ಎಲ್ಲ ಟೆಕ್ನಿಕಲ್ ಅವ್ರು ಬರಬೇಕು, ಚರ್ಚೆ ಮಾಡಬೇಕು, ಕೊಡ್ತೀನಿ ನೋಡ್ತೀನಿ ಅಂತ ಹೇಳಬೇಕು. ಇವೆಲ್ಲ ಯಾಕೆ? ಎಲ್ಲ ಹೋರಾಟಗಾರರು ಪ್ರಶ್ನೆ ಮಾಡಿದ್ರು ಶಾಸಕರು, ಇಲ್ಲಿ ನಾನೊಬ್ಬನೇ ಕಾಣ್ತೀನಿ, ಇಲ್ಲಿ ನನಗೆ ಲೆಟರ್ ಕೊಡ್ತೀರಿ ನೀವು, ನನಗೆ ಹೇಳ್ತಿದ್ರಿ ನೀವು ಅಂತ ಹೇಳಿದ್ರು. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವರು ಬಾಯಿಯಿಂದ ಏಮ್ಸ್ನ ಕೊಡೋದಿಲ್ಲ ಅಂತ ಹೇಳಿದ್ರೆ ನಾವು ಅವ್ರಿಗೆ ಮುತ್ತಿಗೆ ಹಾಕ್ತಿದ್ದೀವಿ. ಅವರು ಕೊಡ್ತೀನಿ ಅಂತ ಒಂದು ಬದ್ಧತೆ ಮೇಲೆ ನಿಂತ್ಕೊಂಡಿದ್ದಾರೆ ಅವರು. ನೀವು ತೋರಿಸಿದ ನೈತಿಕತೆ ಬದ್ಧತೆ ನೀವು ತೋರಿಸ್ಬೇಕು,
ನೀವು
ನೀವು ತೋರಿಸ್ಬೇಕು ನೈತಿಕತೆ ಮತ್ತು ಬದ್ಧತೆಯನ್ನ. ನೀವು ಶಾಸಕರಾಗಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ 7 ಜನ ಶಾಸಕರು ಒಗ್ಗೂಡಿ ಒಂದು ತಂಡದ ರಚನೆ ಮಾಡಿ ಕಲ್ಯಾಣ ಕರ್ನಾಟಕದಲ್ಲಿ ಎಷ್ಟು ಜನ ಶಾಸಕರಿದ್ದಾರೆ, ಎಷ್ಟು ಜನ ಎಂಪಿಗಳಿದ್ದಾರೆ, ಅವರನ್ನ ಒಗ್ಗೂಡಿಸಿ ನೀವು ವಿಕಾಸಸೌಧದಲ್ಲೋ ಅಥವಾ ಶಾಸಕರ ಭವನದಲ್ಲೋ ನೀವು ಒಂದು ಮೀಟಿಂಗ್ ಕರೀತಕ್ಕಂಥ ಕೆಲಸ ಮಾಡಿದ್ರೆ ನಾನು ನಿಮಗೆ ಶಬಾಷ್ ನಮ್ಮ MLA ಅವರಂತ ಕರೀತಾ ಇದ್ದೆ. ಆದ್ರೆ ನೀವು ಇದನ್ನು ಯಾಕೆ ವೈಯಕ್ತಿಕವಾಗಿ ತಗೊಳ್ತೀರಿ? ನೀವು ವೈಯಕ್ತಿಕವಾಗಿ ತಗೊಳ್ಬಾರ್ದು, ದಯವಿಟ್ಟು ಹೋರಾಟದ ಮುಂದೆ ಬನ್ನಿ. ಅಂತ ಏನಿಲ್ಲ ಸರ್. ಇಲ್ಲಿ ನೋಡ್ರಿ, ನಾನು ಏನ್ ಹೇಳ್ತಾ ಇದ್ದೀನಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಸರ್ ಒಂದ್
ಅಲ್ಲಿ ರಿಜೆಕ್ಟ್ ಯಾಕೆ ಮಾಡ್ತಾ ಇಲ್ಲ ಕಾರ್ಡ್ಗಳು?
ಕಾರ್ಮಿಕರ ಇಲಾಖೆಯಲ್ಲಿ ಕಟ್ಟಡ ಕಾರ್ಮಿಕರ ಜ್ವಲಂತ ಸಮಸ್ಯೆಗಳಿದ್ದು ಇದಕ್ಕೆ ಸರ್ಕಾರದ ಸಚಿವರು ಹಾಗೂ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ಅಲ್ಲದೆ ಅನವಶ್ಯಕತೆ ಟೂಲ್ ಕಿಟ್ಗಳ ಮೂಲಕ ಕಾರ್ಮಿಕರ ಸೇಸ್ ಹಣ ಬಳಕೆಯಾಗುತ್ತಿದ್ದು ಅದನ್ನು ನಿಲ್ಲಿಸಿ ಕಾರ್ಮಿಕರ ಮೂಲಭೂತ ಯೋಜನೆಗಳನ್ನು ಒದಗಿಸುವಂತೆ ಕೆಎಸ್ಸಿಡಬ್ಲ್ಯೂಸಿ ಸಂಘದ ಅಧ್ಯಕ್ಷರಾದ ವೀರನಗೌಡ ಅವರು ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಸಚಿವರಿಗೆ ಹಲವು ಬಾರಿ ಮನವಿಗಳನ್ನು ಸಲ್ಲಿಸಿದರು. ಸಚಿವರು ಅವೈಜ್ಞಾನಿಕ ಮಾನದಂಡಗಳು ಹಾಗೂ ಅನಾವಶ್ಯಕ ಹೊಸ ಹೊಸ ಯೋಜನೆಗಳನ್ನು ಮೂಲಭೂತ ಯೋಜನೆ ಆದ್ಯತೆ ನೀಡಲಿ ಸಚಿವರು ತರುತ್ತಿದ್ದು, RPL training miss kit, tools kit, nutrition kit, immunity kit ಸೇರಿದಂತೆ ಹಲವಾರು ನಿರುಪಯುಕ್ತ ಕಿಟ್ ನೀಡುತ್ತಿದ್ದು, ಇದರಿಂದ ಮಂಡಳಿಯಿಂದ ನೀಡುತ್ತಿರುವ ಕಾರ್ಮಿಕರ ಬೆವರಿನ ಹನಿಯಿಂದ ಸಂಗ್ರಹವಾಗಿರುವ ಸೆಸ್ ಹಣ ಮರುಪಯೋಗವಾಗುತ್ತಿದೆ. ಹೀಗಾಗಿ ಕಾರ್ಮಿಕರಿಗೆ ಅವಶ್ಯವಿರುವ ಮೂಲ ಯೋಜನೆಗಳಾದ ಶೈಕ್ಷಣಿಕ ಸಹಾಯಧನ, ಮದುವೆ ಮತ್ತು ಮರಣ ಸಹಾಯಧನ, ಪಿಂಚಣಿ ಇನ್ನಿತರೆ ಸವಲತ್ತುಗಳು ಸಹಾಯಧನವನ್ನು ಒಂದು ವರ್ಷದಿಂದ ನೀಡುತ್ತಿಲ್ಲ. ಹೀಗಾಗಿ ಅವುಗಳನ್ನು ಒದಗಿಸಬೇಕು. ಇಲ್ಲವಾದಲ್ಲಿ ಮುಂದೆ ಕಾರ್ಮಿಕರ ಸಚಿವ ಮನೆ ಮುಂದೆ ಧರಣಿ ಮಾಡಲಾಗುವುದು ಎಂದು ಹೇಳಿದರು.
ಇರುವುದರಿಂದ ಕಾರ್ಮಿಕ ಇಲಾಖೆಯಲ್ಲಿ ಕಟ್ಟಡ ಕಾರ್ಮಿಕರ ಸಮಸ್ಯೆಗಳಿಗೆ ಕಾರ್ಮಿಕ ಸಚಿವರು ಮತ್ತು ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ಈಗಾಗಲೇ ರಾಜ್ಯಾದ್ಯಂತ ಕಟ್ಟಡ ಕಾರ್ಮಿಕರ ಹಾಗೂ ಕಾರ್ಮಿಕರ ಸಂಘಗಳು, ಟ್ರೇಡ್ ಯೂನಿಯನ್ಸ್ ಮಾನ್ಯ ಸಚಿವರಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವಾರು ಬಾರಿ ಮನವಿಗಳನ್ನು ಸಲ್ಲಿಸಿದ್ದರೂ ಅವೈಜ್ಞಾನಿಕ ಮಾನದಂಡಗಳು ಮತ್ತು ಅನಾವಶ್ಯಕವಾಗಿ ಹೊಸ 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 ಯೋಜನೆಗಳನ್ನು ಸಚಿವರು ತರುತ್ತಿದ್ದಾರೆ ಮತ್ತು ಅಧಿಕಾರಿಗಳು ನಿರ್ಲಕ್ಷ್ಯತನ ಮುಂದುವರಿದು ಕಟ್ಟಡ ಕಾರ್ಮಿಕರಿಗೆ ಈಗಾಗಲೇ ಯೋಜನೆಗಳನ್ನು ಸಚಿವರು ಆಲೋಚಿಸಿದ್ದ ಮತ್ತು ಅಧಿಕಾರಿಗಳು ನಿರ್ಲಕ್ಷ್ಯ ಮುಂದುವರಿಗೆ ಕಟ್ಟಡ ಕಾರ್ಮಿಕರು ಈಗಾಗಲೇ ಮಂಡಳಿಯಿಂದ ವೈದ್ಯಕೀಯ ಸೌಲಭ್ಯಗಳು ಸಹ ಕಾರ್ಮಿಕರಿಗೆ ಉಪಯೋಗವಿಲ್ಲದ ಹೆಲ್ತ್ ಕ್ಯಾಂಪು, ಆರೋಗ್ಯ ಸಂಚಾರಿ clinic, RPL training with tool kit, nutrient kit, homeo kit ಮತ್ತು ನೋಂದಣಿ ಮಾಡಲು ಅಂಬೇಡ್ಕರ್ ಸಹಾಯ ಹಸ್ತ ಅಡಿಯಲ್ಲಿ ಸೇವಾ ಕೇಂದ್ರ ಈ ರೀತಿಯ ಅನಾವಶ್ಯಕ ಯೋಜನೆಗಳನ್ನು ಖಾಸಗಿ ಸಂಸ್ಥೆಗಳಿಗೆ ಟೆಂಡರ್ ನೀಡುವುದರಿಂದ ಮಂಡಳಿಯಲ್ಲಿ ಕಾರ್ಮಿಕರ ಬೆವರಿನ ಹನಿಯಿಂದ ಸಂಗ್ರಹಿಸಿರುವ ಸೆಸ್ ಹಣ ದುರುಪಯೋಗ ಆಗುತ್ತದೆ. ಈಗಾಗಲೇ ಮಂಡಳಿಯಿಂದ ನೀಡುತ್ತಿರುವ ಕಾರ್ಮಿಕರಿಗೆ ಅವಶ್ಯಕವಿರುವ ಮೂಲ ಯೋಜನೆಗಳಾದ ಶಿಕ್ಷಣಕ್ಕೆ ಸಹಾಯಧನ, ಮದುವೆ ಮತ್ತು ಮರಣ ಸಹಾಯಧನ, ಪಿಂಚಣಿ, ಇತರ ಸವಲತ್ತುಗಳನ್ನು ಸಹಾಯಧನ ಸುಮಾರು ಒಂದು ವರ್ಷದಿಂದ ಕಾರ್ಮಿಕರಿಗೆ ಸರಿಯಾಗಿ ನೀಡುತ್ತಿಲ್ಲ. ಅದರಿಂದ ಅನವಶ್ಯಕವಾಗಿ ಹೆಲ್ತ್ ಕ್ಯಾಂಪು, ಆರೋಗ್ಯ ಸಂಚಾರಿ clinic, RPL training with kit, tools kit, nutrient kit, homeo kit ಮತ್ತು ನೋಂದಣಿ ಮಾಡಲು ಅಂಬೇಡ್ಕರ್ ಸಹಾಯ ಹಸ್ತ ಅಡಿಯಲ್ಲಿ ಸೇವಾ ಕೇಂದ್ರ ಈ ರೀತಿಯ ಅನವಶ್ಯಕವಾದ ಯೋಜನೆಗಳನ್ನು ನಿಲ್ಲಿಸಿ ಮೂಲಭೂತ ಯೋಜನೆಗಳಾದ ಶಿಕ್ಷಣ, ಮದುವೆ ಮತ್ತು ಮರಣ, ಹೆರಿಗೆ, ವೈದ್ಯಕೀಯ ಪಿಂಚಣಿ ಇನ್ನಿತರ ಮೂಲಭೂತ ಸೌಲಭ್ಯಗಳಿಗೆ ಮತ್ತು ನೀಡಬೇಕಾ, ಇಲ್ಲದಿದ್ದಲ್ಲಿ ಸಚಿವರು ರಾಜೀನಾಮೆಗೆ ಒತ್ತಾಯಿಸಿ ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಉಗ್ರವಾಗಿ ವಿಭಿನ್ನ ಪ್ರತಿಭಟನೆಗಳನ್ನು ಮಾಡಲು ರಾಜ್ಯಾದ್ಯಂತ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ನೂರಾರು ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸಂಘಟನೆಗಳ ಮುಖದಲ್ಲಿ ತೀರ್ಮಾನಿಸಲಾಗಿದೆ.
ಕಿಟ್ಗಳೇನಂತಂದ್ರೆ ಕಾರ್ಮಿಕರಿಗೆ ನಾವು ಮೂಲ ಸೌಕರ್ಯಗಳು ಕೊಡ್ರಿ ಅಂತ ಹೇಳ್ತೀವಿ. ಮೂಲ ಸೌಕರ್ಯಗಳಂದ್ರೆ 12 ಇದೆ ನಮ್ಮಲ್ಲಿ ಕಟ್ಟಡ ಕಾರ್ಮಿಕರಿಗೆ. ಇದೇನಂದ್ರೆ 1% ಸೆಸ್ ಅಮೌಂಟ್ ಅಂದ್ರೆ ಮೊನ್ನೆ ಬೆಂಗಳೂರಲ್ಲಿ ಸುಮಾರು 30 ಕೆಜಿ ಪುಸ್ತಕಗಳನ್ನು ಕೇವಲ 60 ರೂಪಾಯಿ ಕೆಜಿ ಹಂಗೆ ಬೆಂಗಳೂರು ಮಾರ್ತಿದ್ದಾರೆ. ಅಲ್ಲಿ FIR ಆಗಿದೆ, ಸಚಿವರು ಗಮನ ಕೊಡೋದೇ. ನಾವೇನಂದ್ರೆ ಇಡೀ ಕರ್ನಾಟಕದ ಕಟ್ಟಡ ಕಾರ್ಮಿಕರು ನಮ್ಮ ಸೆಸ್ ಅಮೌಂಟ್ ಅನ್ನು ನೀವು ಟೆಂಡರ್ಗಳ ಮುಖಾಂತರ ಯಾಕೆ ಇದನ್ನ ದುರುಪಯೋಗ ಮಾಡ್ತಿದ್ದೀರಿ? ಸಚಿವರೇ, ನಮ್ಗೆ ಮೂಲಭೂತ ಸೌಕರ್ಯಗಳು ಮೊದಲು ಕೊಡ್ರಿ. ಯಾಕಂದ್ರೆ ಒಂದು ವರ್ಷದಿಂದ ಮದುವೆ ಹಣ ಬಂದೇ ಇಲ್ಲ.
ನಾವು ಸಚಿವರ ಗಮನಕ್ಕೆ ಎಷ್ಟು ಹೋರಾಟಗಳು ಮಾಡಿದ್ರು ಕೂಡ ಸಚಿವರು ಇದನ್ನ ಅದ್ರ ಬಗ್ಗೆ ಕಿವಿಗೆ ಹಾಕೊಳ್ಳೋದು. ಯಾಕಂತ ಹೇಳೋ ನಮ್ಮ ಸಚಿವರು ಹೆಂಗಿದ್ದಾರೆ ಅಂತಂದ್ರೆ, ನಾವು ಏನು ಕಾರ್ಮಿಕರ ಮೇಲೆ ಬೋರ್ಡ್ ಅಲ್ಲಿ ಸುಮಾರು 12 ಜನ ಮೆಂಬರ್ ಮೆಟ್ರ ಎಲ್ಲ ಮೆಂಬರ್ಗಳಿದ್ದಾರೆ. ಅವರು ಕೂಡ ಪ್ರಶ್ನೆ ಕೇಳಿದ್ರೆ ಇಲ್ಲ ನೀವು ಕೂತ್ಕೊಳ್ಳಿ, ನಾನು ಮಾಡಿದ್ವಿ ನಾವೇ. ಯಾಕಂದ್ರೆ ಏಕಾಭಿಪ್ರಾಯದಿಂದ ಸಚಿವರು ನಡ್ತಾ ಇದ್ದಾರೆ. ದಯಮಾಡಿ ಕಾರ್ಮಿಕ ಸಚಿವರು ನಾವು ಒಂದು ಎಚ್ಚರಿಕೆ ಕೊಡ್ತಿದ್ವಿ, ಮುಂದಿನ ದಿನಗಳಲ್ಲಿ ನಿಮ್ಮ ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ ಸಚಿವರ ಮನೆ ಮುಂದೆ ನಾವು ಧರಣಿ ಮಾಡಲಿಕ್ಕೆ ಇಡೀ ರಾಜ್ಯದ ಕಟ್ಟಡ ಕಾರ್ಮಿಕರ ಎಲ್ಲ ಸಂಘಟನೆಗಳು ಒಕ್ಕೂಟದಿಂದ ನಾವು ಮುಂದೆ ಸಚಿವರ ಮನೆ ಮುಂದೆ ಒಂದು ಧರಣಿ ಹಾಕ್ತೀವಿ.
ಈಗ ಕಿಟ್ಟುಗಳೇ ಸಮಸ್ಯೆ ರೀ. ಕಿಟ್ಟುಗಳು ಯಾರು ಕೇಳಿಲ್ಲ. ಕಾರ್ಮಿಕರು ಯಾರನ್ನ ಕೇಳಿದ್ರ ಕಿಟ್ಟುಗಳು ಕೇಳೇ ಇಲ್ಲ. ನಮಗೇನು, ನಮಗೆ ಸೌಲಭ್ಯಗಳು ಮೇನ್ ಇಂಪಾರ್ಟೆಂಟ್ ಸೌಲಭ್ಯಗಳು ಏನಾದ ಅದು ಅಲ್ಲಿ ಸಿಗಬೇಕು. ಕಿಟ್ಟು ಯಾರು ಕೇಳಿದ್ದಾರೆ ಅಂತ ನೀವು ಕಿಟ್ಟುಗಳು ಕೊಡ್ತೀರಿ? ನಮ್ಮ ಸಲುವಾಗಿ ಕಿಟ್ಟುಗಳು ಇದು ಮಾಡ್ತಾ ಇಲ್ಲ, ನಿಮ್ಮ ಸಲುವಾಗಿ ಕಿಟ್ಟುಗಳು ಒಂದು ಇದು ಮಾಡಿರಿ ನೀವು. ಕಾರ್ಮಿಕರ ಪರವಾಗಿ ನೀವು ಮಾಡಿಲ್ಲ ಇದನ್ನು. ಎಲ್ಲ ಬೋಗಸ್ ಕಿಟ್ಟು ಸರ್. ಇವತ್ತು ಕಿಟ್ಟುಗಳು ಏನಿದಾವ, ಇವತ್ತು ಎಲೆಕ್ಟ್ರಿಷಿಯನ್ ಕಿಟ್ ಅಂತ ಕೊಟ್ಟಾರ್ರಿ.
ಅವರು ಕಾರ್ಮಿಕರಿಗೆ ಬೋಗಸ್ ಅಂತಾರೆ ಮಿನಿಸ್ಟ್ರು.
ಯಾವ್ದ್ರಿ?
ಕಾರ್ಮಿಕರಿಗೆ ಕೆಲಸ ಮಾಡಲಾರ್ದೇನೆ ಬೋಗಸ್ ಇದ್ದೀರಿ ನೀವು ಅಂತಾರ, ನೀವೇ ಬೋಗಸ್ ಇದ್ದೀರಿ ಅಂತಾರ.
ಸೊ ಇಲ್ಲಿ ಈ ಒಂದು ಕೇಂದ್ರದಲ್ಲಿ, ಈ ಕಾಲೇಜಿನ ಆವರಣದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಸತಿ ಮತ್ತು ಊಟ ಸಹಿತ. ಈ ಕೇಂದ್ರ ರಾಯಚೂರು ಜಿಲ್ಲೆಯಿಂದ ಕೇವಲ 39 ಕಿಲೋಮೀಟರ್ ದೂರದಲ್ಲಿರುವ ಕರಚೂರು ಬಾಡಿಯಾಳ ಕೈಗಾರಿಕಾ ಪ್ರದೇಶದಲ್ಲಿ ಸ್ಥಾಪನೆ ಮತ್ತು ರಾಯಚೂರು ಮುಖ್ಯ ರಸ್ತೆಯಲ್ಲಿ ಇರುವಂಥದ್ದು. ಸೊ ಹಾಗಾಗಿ ರಾಯಚೂರು ಜಿಲ್ಲೆಯ ಗ್ರಾಮೀಣ, ನಗರ ಮತ್ತು ಗ್ರಾಮೀಣ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ವಿಷಯವನ್ನು ಉಜ್ವಲಗೊಳಿಸಿಕೊಳ್ಳಬೇಕಾಗಿದೆ ಎಂದು ಈ ಒಂದು ಪತ್ರಿಕೆ ಪ್ರಕಟಣೆ ಮೂಲಕ ತಿಳಿಯಪಡಿಸುತ್ತೇನೆ. ಸರ್, ಈ ಸ್ಥಾಪನೆಯಾಗಿದೆ. ಸರ್, ಸರ್.
ಪ್ರಾರಂಭ ಸರ್ ಇದು. ಸೊ TTDM ಮತ್ತು DMTH ಎರಡು ಬ್ರಾಂಚ್ ಫಿಲ್ ಆಗಿದೆ. 60 60 ಸೀಟ್ ಸರ್, 120 ಸೀಟ್. ಸೊ ಅದರಲ್ಲಿ ಬಂದ್ಬಿಟ್ಟು 30 ಸೀಟ್ ಫಿಲ್ ಆಗಿದೆ, ಇನ್ನ 30 ಸೀಟು ಬಾಕಿ ಉಳಿದಿದೆ, ತುಂಬಬೇಕಾಗಿದೆ.
ಮತ್ತು ತರಬೇತಿ ಕೇಂದ್ರ ಯಾದಗಿರಿ ಅಲ್ಲಿಂದ ಬಂದಿದ್ದೀವಿ ನಾವು. ನನ್ನ ಹೆಸರು ರವಿಚಂದ್ರ ಅಂತ, ಅಲ್ಲಿ ಪ್ರಾಂಶುಪಾಲರು. ಇವಾಗ ಬಂದಿರೋ ಉದ್ದೇಶ ಇದು ದಾಖಲಾತಿ ಪ್ರವೇಶ ಪತ್ರಿಕೆ ಪ್ರಕಟಣೆಗಾಗಿ. GTTC ಅಂದರೆ ಇದೊಂದು government toll and training centre, ಸರ್ಕಾರಿ ಉಪಕರಣದಾರ ಮತ್ತು ತರಬೇತಿ ಕೇಂದ್ರ. ಇದು 1972ರಲ್ಲಿ ಡೆನ್ಮಾರ್ಕ್ ಸರ್ಕಾರ ಮತ್ತು ನಮ್ಮ ಕರ್ನಾಟಕ ಸರ್ಕಾರ ದ್ವಿಪಕ್ಷೀಯ ಒಪ್ಪಂದದ ಮೂಲಕ ಸ್ಥಾಪನೆಗೊಂಡು ಪ್ರಸ್ತುತ ಸುಮಾರು 32ಕ್ಕೂ ಹೆಚ್ಚು ಕೇಂದ್ರಗಳು ತೆರೆಯಲ್ಪಟ್ಟಿವೆ. ಮತ್ತೆ ಈಗ ಈ ಒಂದು ಇವುಗಳಲ್ಲಿ ಅತ್ಯಾಧುನಿಕ ಮತ್ತು ಅತ್ಯಾಧುನಿಕ ಯಂತ್ರೋಪಕರಣಗಳನ್ನು ಒಳಗೊಂಡು 2021ರಲ್ಲಿ ಯಾದಗಿರಿ ಜಿಲ್ಲೆಯ ಕಳಚು ಬಾಡಿಯಾಳ ಕೈಗಾರಿಕಾ ಪ್ರದೇಶದಲ್ಲಿ ಸುಮಾರು 9 ಎಕರೆ ಭೂ ಪ್ರದೇಶದಲ್ಲಿ ಸುಸಜ್ಜಿತ ಕಟ್ಟಡಗಳೊಂದಿಗೆ ಪ್ರಾರಂಭಗೊಂಡಿದೆ. ಸೊ ಲೈಬ್ರರಿ Diploma in mechatronics, diploma in precision manufacturing. ಈ ಎಲ್ಲ ಕೋರ್ಸ್ಗಳು ಕೌಶಲ್ಯ ಅಭಿವೃದ್ಧಿಗೆ ಸಂಬಂಧಿಸಿದಾಗಿದ್ದು, ಪ್ರತಿ ಕೋರ್ಸ್ಗೆ 60 ಸೀಟ್ಗಳು ಮಾತ್ರ ಪ್ರವೇಶಾತಿಗೆ ಅವಕಾಶವಿದೆ. ಸೊ ಈಗಾಗಲೇ ಎರಡು ಕೋರ್ಸ್ಗಳಿಗೆ ಪ್ರವೇಶಾತಿ ಪೂರ್ಣಗೊಂಡಿದ್ದು, 2024ರಲ್ಲಿ ಹೊಸದಾಗಿ ಪ್ರಾರಂಭಗೊಂಡ ಡಿಪ್ಲೊಮಾ ಇನ್ ಪ್ರೆಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಕೋರ್ಸ್ಗೆ ಬಾಕಿ ಉಳಿದಿರುವ ಸೀಟ್ಗಳಿಗೆ ಅರ್ಜಿ ಆಹ್ವಾನಿಸಲಾಗಿರುತ್ತದೆ. ಈ ಕೋರ್ಸ್ಗೆ 30% ವಿಷಯಾಧಾರಿತ ಕಲಿಕೆ ಜೊತೆಗೆ 70% ಪ್ರಾಯೋಗಿಕ ಕಲಿಕೆಗೆ ಅವಕಾಶವಿದೆ. ಇಲ್ಲಿ ಈ ಕೇಂದ್ರದಲ್ಲಿ ವಿದ್ಯಾರ್ಥಿಗಳು ಕಲಿಯಲು ಅತ್ಯಾಧುನಿಕ ತಂತ್ರಜ್ಞಾನ ಅಳವಡಿಕೆಯ ರೋಬೋಟಿಕ್ಸ್ ಜೊತೆಗೆ smart factory, CNC maintenance kit ಮತ್ತೆ electrical installation, PLC, IoT labs, language lab, ಇದರ ಜೊತೆಗೆ CNC turning, milling, condenser milling machines, lathe machines, ಇವೆಲ್ಲ ಪ್ರಾಯೋಗಿಕ ಕಲಿಕೆಗೆ ಈ ಎಲ್ಲ ಮಷಿನ್ಗಳಲ್ಲಿ ಪ್ರಾಯೋಗಿಕ ಕಲಿಕೆಯನ್ನು ಕಲಿಸಿಕೊಡಲಾಗುತ್ತದೆ. ಹಾಗೆ ವಿಷಯಾಧಾರಿತ ಕಲಿಕೆ.